ನಮಸ್ಕಾರ ಎಲ್ರಿಗೂ. ಕಾಗೆ ಕ್ಷ ಒತ್ತಕ್ಷರ ಪದಗಳನ್ನು ನೋಡೋಣ. ಅಕ್ಷಿ, ಕಾಗೆ ಕ್ಷ ಒತ್ತಕ್ಷರ. ಅಕ್ಷರ, ಕಾಗೆ ಕ್ಷ ಒತ್ತಕ್ಷರ. ಕಾಗೆ ಕ್ಷ ಒತ್ತಕ್ಷರ ಕ್ಷಣ. ಕಾಗೆ ಕ್ಷ ಒತ್ತಕ್ಷರ ಕ್ಷಮೆ. ಇದೊಂದು ಸಜಾತಿ ಒತ್ತಕ್ಷರ. ದಕ್ಷಿಣ, ಕಾಗೆ ಕ್ಷ ಒತ್ತಕ್ಷರ. ಭಿಕ್ಷೆ, ಕಾಗೆ ಕ್ಷ ಒತ್ತಕ್ಷರ. ಶಿಕ್ಷಣ, ಕಾಗೆ ಕ್ಷ ಒತ್ತಕ್ಷರ, ಶಿಕ್ಷಣ. ಪರೀಕ್ಷೆ, ಕಾಗೆ ಕ್ಷ ಒತ್ತಕ್ಷರ. ಪಕ್ಷಿ, ಕಾಗೆ ಕ್ಷ ಒತ್ತಕ್ಷರ. ಇದೊಂದು ಸಜಾತಿ ಒತ್ತಕ್ಷರ. ರಿಕ್ಷಾ, ಕಾಗೆ ಕ್ಷ ಒತ್ತಕ್ಷರ. ಯಕ್ಷಗಾನ, ಕಾಗೆ ಕ್ಷ ಒತ್ತಕ್ಷರ. ನಕ್ಷೆ, ಕಾಗೆ ಕ್ಷ ಒತ್ತಕ್ಷರನೇ ನೋಡ್ತಾ ಇದ್ದೀವಿ. ಕ್ಷಮೆ, ಕಾಗೆ ಕ್ಷ ಒತ್ತಕ್ಷರ. ಕ್ಷಣಿಕ, ಕಾಗೆ ಕ್ಷ ಒತ್ತಕ್ಷರ. ಕ್ಷಿಪಣಿ, ಇಲ್ಲಿ ಕೂಡ ಕಾಗೆ ಕ್ಷ ಒತ್ತಕ್ಷರ, ಸಜಾತಿ ಒತ್ತಕ್ಷರ ನೋಡ್ತಾ ಇದ್ದೀವಿ. ರಕ್ಷಕ, ಕಾಗೆ ಕ್ಷ ಒತ್ತಕ್ಷರ. ರಕ್ಷಣೆ, ಕಾಗೆ ಕ್ಷ ಒತ್ತಕ್ಷರ. ಅಕ್ಷಯ, ಕಾಗೆ ಕ್ಷ ಒತ್ತಕ್ಷರ. ನಕ್ಷತ್ರ, ಕಾಗೆ ಕ್ಷ ಒತ್ತಕ್ಷರ. ನಕ್ಷತ್ರ. ರಕ್ಷಣೆ, ಕಾಗೆ ಕ್ಷ ಒತ್ತಕ್ಷರ, ರಕ್ಷಣೆ.